ನಿನ್ನನ್ನ ಬಿಡುಗಡೆ ಮಾಡ್ತಾ ಇದ್ದೀನಿ.
ಏನು ಇನ್ನೇನು ಆಟಾಡಬೇಕು ಅಂತಿದ್ಯಾ?
<laughs> ನೀನ್ ನನ್ನನ್ನು ದ್ವೇಷಿಸ್ತಿದ್ದೀನಿ ಅಂತ ಹೇಳಿದ್ರೆ ನಾನು ನಿನ್ನ ಬಿಟ್ಬಿಡ್ತೀನಿ.
ನಾನು ಆಗಲೇ ಹೇಳಿದ್ನಲ್ಲ, ನಿನ್ನ ಮೇಲೆ ಯಾವ ರೀತಿ ದ್ವೇಷನೂ ಇಲ್ಲ, ಕೋಪ ಮಾತ್ರ ಇದೆ ಅಂತ.
ನನ್ನ ಮೇಲೆ ಬರೀ ಕೋಪ ಅಲ್ಲ, ನನ್ನನ್ನು ಕೊಲ್ಲೋಷ್ಟು ಕೋಪ ಇದೆ ಅಂತ ನೀನು ಒಪ್ಕೋ, ಇಲ್ಲಿಂದ ಧಾರಾಳವಾಗಿ ಹೋಗ್ಬೋದು. <laughs>
ನಿನ್ನ ಇನ್ಯಾರೂ ಕಾಪಾಡೋಕ್ಕಾಗಲ್ಲ, ತುಂಬ ಕೆಟ್ಟೋಗಿದ್ಯಾ ನೀನು.
ಅದೆಲ್ಲ ಇರ್ಲಿ, ಆದರೆ ನಾನು ನಿನ್ನನ್ನು ಕೇಳಿದ್ದು ಬೇರೆನೆ. ಕಮಾನ್, ನನ್ನನ್ನು ಕೆಟ್ಟ ಮಾತಲ್ಲಿ ಬೈ ಕೇಳ್ತೀನಿ. ಕಮಾನ್, ನಿನಗೇನೂ ಅರ್ಥ ಆಗ್ಲಿಲ್ಲ ಅಲ್ವಾ?
ನಿನ್ನ ಪ್ಲಾನ್ ಏನು ಅಂತ ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ನನ್ನನ್ನು ನನ್ನ ಮನಸ್ಸಾಕ್ಷಿ ವಿರುದ್ಧವಾಗಿ ನೋಡ್ಕೊಳ್ಳೋ ಥರ ಮಾಡ್ತಿದ್ಯಾ? ನನ್ನನ್ನು ಸಾಯಿಸಿದ್ರು ನಾನು ಮಾಡೋದಿಲ್ಲ. ನನ್ನ ಜೀವನದಲ್ಲಿ ಒಳ್ಳೆ ವಿಷಯನ ಕೇಳ್ಕೊಂಡೇ ನಾನು ಜೀವಿಸಿದ್ದೀನಿ. ನಿನ್ನ ಕಥೆನೇ ಬೇರೆ. ಈಗ ನೀನು ಹೇಳ್ತಿರೋ ಬೇರೆ ಸ್ವತಂತ್ರ ನನಗದರ ಅವಶ್ಯಕತೆ ಇಲ್ಲ.
Stupid fool.
ಒಂದ್ಸಲ ಯಾರೂ ಇಲ್ದಿರೋ ಬೀಚಲ್ಲಿ ನಾನೊಬ್ಳೇ ನಡ್ಕೊಂಡು ಹೋಗ್ತಾ ಇದ್ದೆ. ದಿಢೀರಂತ ಬಂಡೆಗಳ ಮಧ್ಯೆ ಒಬ್ಬ ವಯಸ್ಸಾದ ಮುದುಕಿ ಕುತ್ಕೊಂಡಿರೋದನ್ನ ನೋಡ್ದೆ. ಅವ್ರ ಸುತ್ತ ನಾಲ್ಕೈದು ಜನ ಇದ್ರು. ಒಂದ್ ನಾಯಿ ಕೂಡ ಇತ್ತು. ಆ ಹೆಂಗಸು ಡ್ರೆಸ್ಸೇ ಹಾಕೊಂಡಿರ್ಲಿಲ್ಲ. ಆಗಲ್ಲೊಬ್ಬ ಬಂದು ತಿನ್ನೋದಕ್ಕೆ ಅಂತ ಏನೋ ಕೊಟ್ಟ. ಅವರದನ್ ತಗೊಂಡು ಎಲ್ಲರಿಗೂ ಹಂಚಿದ್ರು. ಮೊದಲು ನಾಯಿಗೆ, ಆಮೇಲೆ ಮನುಷ್ಯರಿಗೆ. ಯಾವ ವ್ಯತ್ಯಾಸನೂ ಅದ್ರಲ್ಲಿರ್ಲಿಲ್ಲ. ನಾನು ಅವರನ್ನೇ ನೋಡೋದನ್ನ ಅವರು ಗಮನಿಸಿದ್ರು.
ಅವ್ರ ಕಣ್ಣಲ್ಲಿ ನಾವು ಊಹಿಸೋಕ್ಕೂ ಆಗದೆ ಇರೋಂಥ ಒಂದು ಕರುಣೆ ಇತ್ತು. ಕಂಪ್ಯಾಷನ್ ತುಂಬ ಇತ್ತು. ನನಗೆ ಏನಾಯ್ತು ಅಂತಾನೆ ಗೊತ್ತಿಲ್ಲ, ನಾನು ಹತ್ಬಿಟ್ಟೆ.
ಒಂದು ಮಾತು ಹೇಳ,
ಹ್ಮ್.
ನೀನು ತುಂಬ ಅಂದವಾಗಿದೀಯಾ.
<laughs> ನೀನು. <laughs>